ರಾಜ್ಯದಾದ್ಯಂತ ನಮ್ಮ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ 2025 ನಡೀತಾ ಇದೆ. ನ್ಯಾಯಮೂರ್ತಿಗಳಾದ ಡಾಕ್ಟರ್ HN Nagamohan Das ಅವರ ಏಕಸದಸ್ಯ ವಿಚಾರಣಾ ಆಯೋಗದ ಶಿಫಾರಸ್ಸಿನ ಪ್ರಕಾರ ನಮ್ಮ ರಾಜ್ಯದಾದ್ಯಂತ ಹಾಗೂ ಹಾಸನ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ 2025 ಅಂತಂದ್ಬಿಟ್ಟು ನಾವು ನಡೆಸ್ತಾ ಇದ್ದೀವಿ. ಇವತ್ತು ಪ್ರಾರಂಭದ ದಿನ 5/5/2025ರಿಂದ 17/5/2025. ಅದು ಯಾವ ಹಂತದ್ದು ಅಂತಂದ್ಬಿಟ್ಟು ನಾನು ಹೇಳ್ತಾ ಹೋಗ್ತೀನಿ. ಸೊ ನಮ್ಮ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿಗಳದ್ದು ಪಂಗಡ ಸೇರಿಲ್ಲ ಇದರಲ್ಲಿ. ಆಮೇಲೆ ಇದರ ಸಮಗ್ರ ಸಮೀಕ್ಷೆ ಅಂತಂದರೆ ಒಳ ಮೀಸಲಾತಿ ಈ ಒಂದು ಇದರೆಲ್ಲ ಬಗ್ಗೆ, ಒಳ ಪಂಗಡಗಳ ಬಗ್ಗೆ ನಾವು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಸಮೀಕ್ಷೆಯು ಸಂಪೂರ್ಣ ಮೊಬೈಲ್ ಆ್ಯಪ್ ಬೇಸ್ಡ್ ಇದು ಸಮೀಕ್ಷೆ ಆಗಿರುತ್ತೆ. ಮೊಬೈಲ್ ಆ್ಯಪಲ್ಲಿ ಆ ಪ್ರಶ್ನೆಗಳನ್ನ ಕೇಳ್ತಾ ಹೋಗುತ್ತೆ. ನಮ್ಮ ಎನ್ಯುಮರೇಟರ್ಸ್ ಅಂತಂದ್ಬಿಟ್ಟು ಏನಿದ್ದಾರೆ ಗಣತಿದಾರರು, ಆ ಒಂದು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಮನೆಗಳಿಂದ, ಪರಿಶಿಷ್ಟ ಜಾತಿಯ ಮನೆಗಳಿಂದ ಆ ಉತ್ತರವನ್ನು ಪಡ್ಕೊಂಡು ಹೋಗ್ಬೇಕಾಗತ್ತೆ. ಸಮಗ್ರವಾಗಿ ಮತ್ತು ಬಹಳ ಅಚ್ಚುಕಟ್ಟಾಗಿ ಆ ಸಮೀಕ್ಷೆ ಕಾರ್ಯವನ್ನು ಮುಗಿಸ್ಬೇಕು ಅಂತಂದ್ಬಿಟ್ಟು ನಾವೀಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಹಾಸನ ಜಿಲ್ಲೆಯಲ್ಲಿ ಒಟ್ಟು 1968 ಮತಗಟ್ಟೆಗಳ ವಾರು ನಾವು ಇದು ಮಾಡಿದ್ದೀವಿ. ಮತಗಟ್ಟೆಗಳು ವಾರು ಅಂತಂದ್ರೆ ಎಲ್ಲರನ್ನೂ ಕವರ್ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು, ಎಲ್ಲ ಸಮಗ್ರವಾಗಿ ಕವರ್ ಮಾಡಲಿ ಅಂತಂದ್ಬಿಟ್ಟು 1968 ಮತಗಟ್ಟೆಗಳಿಗೆ ಒಬ್ಬ ಶಿಕ್ಷಕರನ್ನ, ತಮ್ಗೆ ಈಗಾಗಲೇ ಗೊತ್ತಿದೆ, ಶಿಕ್ಷಕರನ್ನ ನೇಮಕಾತಿ ಮಾಡಿ ಪ್ರತಿ ಮನೆಗಳನ್ನ ನಾವು ಸಮೀಕ್ಷೆ ಕೈಗೊಳ್ತೀವಿ. ಇವತ್ತಿಂದ ಪ್ರಾರಂಭಗೊಂಡು ಸ್ಟಾರ್ಟ್ ಆಗಿದೆ, ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟ ನಂತರ ಈಗಾಗಲೇ ಸ್ಟಾರ್ಟ್ ಆಗಿದೆ. ಒಟ್ಟು 1968 ಗಣತಿದಾರರನ್ನ ನಾವು ನೇಮಕ ಮಾಡಿದ್ದೀವಿ. ಸೊ ಯಾವುದಾದ್ರೂ ಮತಗಟ್ಟೆಯಲ್ಲಿ ಪರಿಶಿಷ್ಟ ಜಾತಿಯ ಕುಟುಂಬಗಳು 150ಕ್ಕಿಂತ ಹೆಚ್ಚು ಇದ್ದಲ್ಲಿ, ಅಂದರೆ ಒಂದು ಊರಲ್ಲಿ ಯಾವುದಾದ್ರೂ ಮತಗಟ್ಟೆ ವ್ಯಾಪ್ತಿಯಲ್ಲಿ 150 ಕುಟುಂಬಗಳಿಗಿಂತ ಪರಿಶಿಷ್ಟ ಜಾತಿಯ ಮನೆಗಳು ಹೆಚ್ಚಾಗಿದ್ದಲ್ಲಿ ಅಲ್ಲಿ ಮತ್ತೊಬ್ಬ ಹೆಚ್ಚುವರಿ ಗಣತಿದಾರರನ್ನ ನಾವು ಮತಗಟ್ಟೆಗೆ ಅಂದರೆ ಕೊಡ್ತಾ ಇದ್ದೀವಿ. ಮತ್ತೆ ಪ್ರತಿ 10 ಗಣತಿದಾರರಿಗೆ ಒಬ್ಬ ಮೇಲ್ವಿಚಾರಕರಂತೆ ಒಟ್ಟು 200 ಜನ ಸಿಬ್ಬಂದಿಗಳನ್ನ ನಾವು ಮೇಲ್ವಿಚಾರಕರಾಗಿ ನೇಮಕ ಮಾಡಿದ್ದೀವಿ. ಅದರಲ್ಲಿ ಸೀನಿಯರ್ ಮಾಸ್ಟರ್ಸು, CRPಸು ಈ ಥರ ಎಲ್ಲ ವರ್ಗದ ಇವ್ರನ್ನ ನೇಮಕ ಮಾಡಿದ್ದೀವಿ, ಅಂದರೆ ಮೇಲ್ವಿಚಾರಣೆ ಮಾಡಲಿಕ್ಕೆ. ಆನಂತರ ಪ್ರತಿ ತಾಲೂಕಿಗೆ ನೋಡಲ್ ಅಧಿಕಾರಿಯನ್ನು ನಾವು ಈಗಾಗಲೇ ನೇಮಕ ಮಾಡಿದ್ದೀವಿ. ನಮ್ಮ 8 ತಾಲೂಕುಗಳಿಗೆ ನೋಡಲ್ ಅಧಿಕಾರಿ ನಾವು ತಮಗೆ ಕೊಡ್ತೀನಿ. ಆಲೂರಿಗೆ ಧರಣಿ ಕುಮಾರ್ ನಮ್ಮ DD women and child, ಅರ್ಕಲ್ಗೂಡ್ಗೆ ಚಂದ್ರಶೇಖರ್ MC, Arsikere ಈ ಥರ ಅಂತಂದ್ಬಿಟ್ಟು 8 ತಾಲೂಕಿಗೂ ಕೂಡ ನಾವು ಮೇಲ್ವಿಚಾರಕರನ್ನ ನೇಮಕ ಮಾಡಿದ್ವಿ. ಆ ತಾಲೂಕಲ್ಲಿ ಈ ಗಣತಿಗೆ ಸಂಬಂಧಪಟ್ಟಂತೆ ಏನಾದರೂ ಅಬ್ಜೆಕ್ಷನ್ಸು ಅಥವಾ ಬೇರೆ ಇನ್ನೇನಾದರೂ ಮಾಹಿತಿಗಳು ಇನ್ನೇನಾದರೂ ಬೇಕು ಅಂತಂದರೆ ಅವ್ರನ್ನ ಸಂಪರ್ಕ ಮಾಡಬೇಕಾಗತ್ತೆ. ಸೊ ಪ್ರತಿ ತಾಲೂಕಿಗೆ ನೋಡಲ್ ಅಧಿಕಾರಿಯನ್ನಾಗಿ ನಾವು ಈಗಾಗಲೇ ನೇಮಕ ಮಾಡಿದ್ದೀವಿ.
ಸಮೀಕ್ಷೆ ಒಟ್ಟು 3 ಹಂತಗಳಲ್ಲಿರುತ್ತೆ. ಈಗ ಏನಂತಂದು ಹೇಳಿದ್ರೆ, ಸಮೀಕ್ಷೆಗಳು ಅಂದರೆ 3 ಹಂತದಲ್ಲಿದೆ, ನಾನು ನಂತರದಲ್ಲಿ ಹೇಳ್ತೀನಿ. ಸಮೀಕ್ಷೆಯು ಬೆಳಿಗ್ಗೆ 6:30ರಿಂದ ಸಂಜೆ 6 ಗಂಟೆಗೆ ಮುಕ್ತಾಯ ಆಗುತ್ತೆ. ಸಂಜೆ 6 ಗಂಟೆಯಿಂದ ಸಾರಿ ಬೆಳಿಗ್ಗೆ 6:30ರಿಂದ ಸಂಜೆ 6 ಗಂಟೆಗೆ ಇದು ಮುಕ್ತಾಯ ಆಗುತ್ತೆ.
ಬೆಳಗ್ಗೆ 6:30ರಿಂದ ಸಂಜೆ
ಮೊಬೈಲ್ ಆ್ಯಪು ಆ ನಂತರದಲ್ಲಿ ಉಪಯೋಗ ಮಾಡಲಿಕ್ಕೆ ಬರಲ್ಲ. So mobile app will be open morning 6:30 to evening 6 o'clock.
morning 6:30.
So 6 o'clock ಮೇಲೆ ನಾವು ಬರ್ತೀವಿ ಇದು ಅಂತಂದ್ರೆ ಆಗಲ್ಲ. ಸೊ ಅದು ಒಂದು ಮಾಹಿತಿ. ಈಗ ನಾನು ಹೇಳಿದೆ 3 ಹಂತದಲ್ಲಿ ಇದು ಮಾಡ್ತೀವಿ, ಏನು ಒಂದು ಸಮೀಕ್ಷೆಯನ್ನು ಕೈಗೊಳ್ತೀವಿ. ಮೊದಲನೇ ಹಂತ ಇವತ್ತು 5/5/25ರಿಂದ 17/5/25ರವರೆಗೆ ಮನೆ ಮನೆಯ ಭೇಟಿ. ನಮ್ಮ ಎಲ್ಲ ಶಿಕ್ಷಕರು ಯಾರು ಗಣತಿದಾರರನ್ನ ಇದು ಮಾಡಿದ್ದೀವಿ, ಅವ್ರ ಮನೆ ಮನೆಗೆ ಭೇಟಿ ನೀಡಿ ಆ ಪರಿಶಿಷ್ಟ ಜಾತಿಯವರ ಮನೆಗಳು ಅಂದರೆ ಜನರಲ್ಲೂ ಹೋಗ್ತಾರೆ. ಸೊ ಹೋದಾಗ ಅವ್ರ ಮಾಹಿತಿ ಅಷ್ಟೇ ತಗೊಳ್ತಾರೆ, ಇವ್ರದ್ದು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಆ್ಯಸ್ ಪರ್ ಇದ್ರ ಪ್ರಕಾರ ನಮ್ಮ ಇದನ್ನು ತಗೊಂಡು ಗಣತಿದಾರರು ತಗೊಂಡು ಹೋಗ್ತಾರೆ. ಮೊದಲನೇ ಹಂತದಲ್ಲಿ ಏನಾದರೂ ಯಾರಾದರೂ ಮಿಸ್ ಆಗಿದ್ರೆ, ಆ ಕುಟುಂಬದ ಪರಿಶಿಷ್ಟ ಜಾತಿಯ ಕುಟುಂಬಗಳು ಏನಾದರೂ ಮಿಸ್ ಆಗಿದ್ರೆ ಅದನ್ನ ಆ ಗಣತಿಯಲ್ಲಿ ಸೇರ್ಪಡೆ ಆಗಿಲ್ಲ ಅಂದಾಗ ಎರಡನೇ ಹಂತದ ಸಮೀಕ್ಷೆಯನ್ನ ಸಮೀಕ್ಷಾದಾರರು ಮನೆಗೆ ಬಂದಂತಹ ಸಂದರ್ಭದಲ್ಲಿ ಇವರು ಇಲ್ದಿದ್ದ ಪಕ್ಷದಲ್ಲಿ ಬೇರೆ ಬೇರೆ ರೀಸನ್ ಇರುತ್ತೆ. ನಾವು ನೆಂಟರು ಮನೆಗೆ ಹೋಗಿದ್ವಿ ಅಥವಾ ಬೇರೆ ಊರಿಗೆ ಹೋಗಿದ್ವಿ, ಹಾಸ್ಪಿಟಲ್ ಇದ್ರು ಅಂತಂದ್ಬಿಟ್ಟು ಅಂತ ಸಂದರ್ಭದಲ್ಲಿ ನೀವು ಬ್ಲಾಕ್ಗಳಲ್ಲೇ ಅಂದ್ರೆ ಮತಗಟ್ಟೆಯನ್ನು ನಾವು ಬ್ಲಾಕ್ ಅಂತಂದ್ಬಿಟ್ಟು ಮಾಡಿದ್ವಿ, ಅಲ್ಲೇನೆ ಹೋಗ್ಬಿಟ್ಟು ಆ ಶಿಬಿರದಲ್ಲಿ ನೀವು ಅವ್ರಿಗೆ ಮಾಹಿತಿಯನ್ನು ಕೊಡ್ಬೋದಾಗಿದೆ. ಸೊ ಗೊತ್ತಲ್ಲ, ಮನೆ ಮನೆಗಳ ಸಮೀಕ್ಷೆಯಲ್ಲಿ ಯಾವ ಮನೆಯವರು ಇಲ್ಲ ಅಂತಂದ್ರೆ ನೀವು ಆ ಬೂತ್ಗೆ ಹೋಗಿ ಇದನ್ನ ಮಾಹಿತಿಯನ್ನ ಕೊಡ್ಬೋದಾಗಿದೆ.
ಬೂತ್ಗೆ.
ಅದು ಯಾವತ್ತರಿಂದ ಬೂತ್ಗಳಲ್ಲೇ ಹೋಗೋದು? 19/5/25ರಿಂದ 21/5/25ರವರೆಗೆ. ಸೊ 3 ದಿನ, 19, 20, 21, 3 ದಿನಗಳ ಕಾಲ ನೀವು ಮನೆಯಲ್ಲಿ ಏನಾದರೂ ಮಿಸ್ ಆಗಿ ಹೋಗಿದ್ರೆ ನೀವು ಬೂತ್ಗೆ ಹೋಗಿ ನೀವು ಇನ್ಫಾರ್ಮೇಶನ್ ಆ ಗಣತಿದಾರರಿಗೆ ಕೊಡ್ಬೋದಾಗಿದೆ.
ಬೂತ್ಗಳು.
ಸೊ ಇದು ಎರಡನೇ ಹಂತ. ಮೂರನೇ ಹಂತ ಅಂತಂದ್ರೆ ಇನ್ ಕೇಸ್ ಅಲ್ಲೂ ಕೂಡ ನೀವು ಕೊಡೋಕ್ಕಾಗ್ಲಿಲ್ಲ, ಅಲ್ಲೂ ಅಚಾತುರ್ಯದಿಂದ ಬೇರೆ ಕಾರಣದಿಂದ ಅಲ್ಲೂ ಕೂಡ ನೀವು ಮಿಸ್ ಆಗಿದ್ದೀರಾ ಅಂತಂದ್ರೆ ಮೂರನೇ ಹಂತದಲ್ಲಿ ಈ ಕುಟುಂಬಗಳು ಇರುತ್ತಲ್ಲ, ಪರಿಶಿಷ್ಟ ಜಾತಿಯ ಕುಟುಂಬಗಳು, ಅವರು 19/5/25ರಿಂದ 23/5/25ರವರೆಗೆ ವೆಬ್ಸೈಟ್ನಲ್ಲಿ ಸ್ವಯಂ ಘೋಷಿತವಾಗಿ ಅವರು ಆಧಾರ್ ಸಂಖ್ಯೆಯೊಡನೆ ಜಾತಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬಹುದು. ಗೊತ್ತಿದಲ್ಲ, ಆಧಾರ್ ಸಂಖ್ಯೆ ನಮೂದಿಸಿ ಆ ವೆಬ್ಸೈಟಲ್ಲಿ ಅವರು ಸ್ವಯಂ ಘೋಷಿತವಾಗಿ ಇದು ಮಾಡ್ಬೋದು. ಈ ಥರ 3 ಹಂತ ಮನೆ ಮನೆ ಸಮೀಕ್ಷೆ ಇರುತ್ತೆ. ಯಾವಾಗಿಂದ? 5/5ರಿಂದ 17/5ರವರೆಗೆ. ಆ ನಂತರ ಮನೆ ಮನೆ ಸಮೀಕ್ಷೆಯಲ್ಲಿ ಕೈಬಿಟ್ಟು ಹೋದ್ರೆ ಎರಡನೇ ಹಂತದ್ದು ಬೂತ್ ಮಟ್ಟದಲ್ಲಿ ಬ್ಲಾಕ್ ಮಟ್ಟ ಅಂತಂದ್ಬಿಟ್ಟು ಏನ್ ಹೇಳ್ತೀವಿ, ಅಲ್ಲಿ ಕೂಡ ಅವರು ಹೋಗಿ ಮಾಹಿತಿಯನ್ನು ಕೊಡ್ಬೋದು. ಯಾವಾಗಿಂದ?
19.
19/5ರಿಂದ 21/5ರವರೆಗೆ ಕೊಡ್ಬೋದು. ಅಲ್ಲಿನೂ ಕೂಡ ಮಿಸ್ ಆಯ್ತು ಅಂತಂದ್ರೆ ಅವರು ಸ್ವಯಂ ಡಿಕ್ಲರೇಷನ್, ಸೆಲ್ಫ್ ಡಿಕ್ಲರೇಷನ್, ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಮಾಡ್ಬೋದು. ಸೊ ಈ ಮೂರು ಹಂತದಲ್ಲಿ ಯಾವುದು ಇದಕ್ಕೆ ಒಳಗಾಗಂಗಿಲ್ಲ. ಸೊ ಸರಿಯಾದ ಇನ್ಫಾರ್ಮೇಶನ್ನ ನಮ್ಮ ಪರಿಶಿಷ್ಟ ಜಾತಿ ಕುಟುಂಬಗಳು ಕೊಡಬೇಕಾಗತ್ತೆ. ಸರಿಯಾದ ಇನ್ಫಾರ್ಮೇಶನ್ ಕೊಟ್ಟರೆ ನಾವು ಸರಿಯಾದ ಯೋಜನೆ ರೂಪಿಸೋಕ್ಕೆ ಸಹಕಾರಿಯಾಗತ್ತೆ ಅಂತಂದ್ಬಿಟ್ಟು ನಾವೆಲ್ಲರೂ ನಂಬಿದ್ದೀವಿ. ಸೊ ಆ ಸಮೀಕ್ಷೆಯಲ್ಲಿ ಉಂಟಾಗುವ ಯಾವುದಾದ್ರೂ ತಾಂತ್ರಿಕ ದೋಷಗಳೇನಾದರೂ ಇದ್ದರೆ ಅದಕ್ಕೆ ನಮಗೆ ಕಂಟ್ರೋಲ್ ರೂಮನ್ನು ನಾವು ಓಪನ್ ಮಾಡಿದ್ದೀವಿ ಪ್ರತಿ ತಾಲೂಕಿಗೆ ಅಂತಂದ್ಬಿಟ್ಟು. ಈಗಾಗಲೇ ನಿನ್ನೆ ಮೊನ್ನೆಯಿಂದನೇ ಇದು ಚಾಲನೆಗೆ ಬಂದಿದೆ. ಸೊ ಕಂಟ್ರೋಲ್ ರೂಮಲ್ಲಿ ಸಹಾಯಕ ನಿರ್ದೇಶಕರು ಇರ್ತಾರೆ. ಪ್ರತಿ ತಾಲೂಕಿಗೆ ಏನು ಸಹಾಯಕ ನಿರ್ದೇಶಕರು ಇರ್ತಾರೆ, ಆ ಥರ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯವ್ರನ್ನ ಸಂಪರ್ಕ ಮಾಡಬೇಕು ಮತ್ತು ಅವರು ಕರೆಗಳನ್ನ ಸ್ವೀಕರಿಸಬೇಕು ಮತ್ತು ಅದನ್ನು ಸಾರ್ಟ್ ಔಟ್ ಮಾಡಬೇಕು ಅಂತಂದ್ಬಿಟ್ಟು ಈಗಾಗಲೇ ಸೂಚನೆ ಕೊಡಲಾಗಿದೆ. ಸೊ ಕಂಟ್ರೋಲ್ ರೂಮ್ ನಂಬರು ತಮಗೆ ಶೇರ್ ಮಾಡಿದ್ವಿ ಹ್ಯಾಂಡ್ಔಟಲ್ಲಿ.
ಎಸ್.
ಎಲ್ಲ ತಾಲೂಕಿಗೂ ಒಂದೊಂದು ಕಂಟ್ರೋಲ್ ರೂಮ್ ನಂಬರ್ನ ನಾವು ಕೊಟ್ಟಿದ್ದೀವಿ. ಮನೆ ಮನೆಗೆ ಆಗಮಿಸುವ ಸಮೀಕ್ಷೆದಾರರಿಗೆ ಕುಟುಂಬದ ಮುಖ್ಯಸ್ಥ ಅಥವಾ ಜವಾಬ್ದಾರಿಯುತ ವ್ಯಕ್ತಿ ಅವಶ್ಯಕ ದಾಖಲೆ, ಇಂಪಾರ್ಟೆಂಟ್ ದಾಖಲೆ ಏನು ಅಂತಂದ್ರೆ ರೇಷನ್ ಕಾರ್ಡ್. ಅದಾದ ನಂತರ ಕೆಲವು ಪ್ರಶ್ನೆ ಬರುತ್ತೆ. ಅಂತರ್ಜಾತಿ ವಿವಾಹವಾದ ಪ್ರಕರಣಗಳಲ್ಲಿ ಹೆಂಡತಿ ಅಥವಾ ಸೊಸೆಗೆ ಬೇರೆ ಜಾತಿ ಇದ್ರೆ ಬೇರೆ ಜಾತಿ ಅವ್ರದ್ದೇನಿದೆ, ಈಗ ಗಂಡ ಇವ್ರು ಇರ್ತಾರೆ, ಫಾರ್ ಎಕ್ಸಾಂಪಲ್ SC ಅಂತಂದು ಹೇಳೋದು ಬೇಡ, ಗಂಡ ಇವಾಗ ಮಾದಿಗ ಇರ್ತಾರೆ, ಹೆಂಡತಿ ಬಂದ್ಬಿಟ್ಟು ಬ್ರಾಹ್ಮಣ ಇರ್ತಾರೆ ಅನ್ಕೊಳ್ಳಿ.
ಎಸ್ ಇರ್ತದೆ. ಮಾದಿಗ.
ಗಂಡಂದು ಕಂಪ್ಲೀಟ್ ನೀವು ಮುಗಿಸಿ, ಆಮೇಲೆ ಹೆಂಡತಿದ್ ಬಂದಾಗ ಹೆಂಡತಿದ್ ಯಾವ ಜಾತಿ ಅದನ್ನ ಮುಗಿಸಿ, ಮಕ್ಳು ಯಾವ್ದು ಬರ್ತಾರೆ, ಗಂಡಂದ ಏನ್ ಜಾತಿ ಇರುತ್ತೆ ಮಕ್ಳದ್ ಬಂದಿರುತ್ತೆ.
ಗಂಡನಿಂದ. ಎಸ್ ಎಸ್.
ಸೊ ಈ ತರದ್ದು ಯಾವ್ದು ಕನ್ಫ್ಯೂಷನ್ ಇರೋದ್ ಬೇಡ. ಏನಾದ್ರೂ ನಿಮ್ ಕನ್ಫ್ಯೂಷನ್ ಇದ್ರೆ ದಯವಿಟ್ಟು ನಮ್ಗೆ ನಮ್ಮ ಗಣತಿದಾರರಿಗೆ ಕೇಳಕ್ ಹೇಳಿದೀವಿ. ಸೊ ಸ್ಪಷ್ಟವಾಗಿ ನಿಮ್ದು ಸರ್ವೆ ಮಾಡಿದ್ಮೇಲೆ ಎಲ್ಲಾ ವಿವರಗಳು, ಎಲ್ಲರ ವಿವರಗಳು, ಎಲ್ಲಾ ಪರಿಶಿಷ್ಟ ಜಾತಿಯ ಕುಟುಂಬಗಳ ವಿವರಗಳು ಸ್ಪಷ್ಟವಾಗಿ ನಮ್ಮಲ್ಲಿ ದಾಖಲಾಗಿರ್ಬೇಕು. ಸೊ ಇದು ನಮ್ಮ ಮನವಿ ತಮ್ಗೆ. ಆ ಸಮೀಕ್ಷೆಯಲ್ಲಿ ಮೂಲ ಜಾತಿಯನ್ನು ನಮೂದಿಸುವ ಜೊತೆಗೆ ಏನಿರುತ್ತೆ ಸಮೀಕ್ಷೆಯಲ್ಲಿ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿ. ಉದಾಹರಣೆಗೆ ವೃತ್ತಿ ಏನು, ಏನ್ ಕೆಲಸ ಮಾಡ್ತಾ ಇದ್ದೀರಾ, ಗೌರ್ಮೆಂಟ್ ಸರ್ವೀಸಾ ಅಥವಾ ಡಾಕ್ಟರ ಅಥವಾ ಇನ್ನೇನಾದ್ರೂ ಮಾಡ್ತಾ ಇದ್ದೀರಾ, ಆ ಥರದ್ದು ವೃತ್ತಿ ಏನಿದೆ, ಏನ್ ನೀವು ಮಾಡ್ತಾ ಇದ್ದೀರಾ ಅದನ್ನ ವೃತ್ತಿನ ಹೇಳ್ಬೇಕು. ಯಾವುದು ಇದರಲ್ಲಿ ಸಂಕೋಚ ಬೇಡ. ನಾನು ಚಪ್ಪಲಿ ಮಾಡ್ತಾ ಇದ್ದೀನಪ್ಪ, ನಾನು ಹೆಂಗ್ ಹೇಳ್ಕೊಳ್ಳೋದು, ನೋ. ಇದನ್ನ ನೀವು ಇದನ್ನ ಅಂತಂದ್ರೆ ನಾವು ಅಭಿವೃದ್ಧಿ ಆಗಿಲ್ಲ, ನಾವು ಆ ಮಾಡರ್ನ್ ಪ್ರಪಂಚದಲ್ಲಿ ಬಂದಿಲ್ಲ ಅಂತಂದ್ಬಿಟ್ಟು ಅರ್ಥ. ಸೊ ಇದಕ್ಕೂ ಸಂಕೋಚ ಬೇಡ. ಕರೆಕ್ಟಾಗಿ ಸರಿಯಾಗಿ ನೀವು ಘನತೆಯಿಂದ ಗೌರವದಿಂದ ನಿಮ್ಮ ಜಾತಿ, ನಿಮ್ಮ ವೃತ್ತಿಯನ್ನ ದಯವಿಟ್ಟು ಹೇಳ್ಕೊಳ್ಳಿ. ವೃತ್ತಿ, ಶೈಕ್ಷಣಿಕ ವಿದ್ಯಾರ್ಹತೆ, ಜಮೀನಿನ ವಿವರ, ವಾರ್ಷಿಕ ಆದಾಯ, ಜಾನುವಾರುಗಳ ಸಂಖ್ಯೆ. ವಾರ್ಷಿಕ ಆದಾಯ ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಅಂದ್ರೆ ಇಷ್ಟು ಬರುತ್ತಪ್ಪ ಒಟ್ಟಾಗಿ ಅಂತಂದ್ರೆ ಎಷ್ಟು ಅಂತಂದ್ಬಿಟ್ಟು ನೀವು ಎಲ್ಲ ಅಂದಾಜು ಮಾಡಿ ಸಾವಕಾಶವಾಗಿ ಇದನ್ನ ತಗೋಬೇಕು ಅಂತಂದ್ಬಿಟ್ಟು ನಮ್ಮ ಗಣತಿದಾರರಿಗೆ ಸೂಚನೆಗಳನ್ನ ಈಗಾಗಲೇ ಕೊಡಲಾಗಿದೆ. ಸರ್ಕಾರಿ ಸೌಲಭ್ಯಗಳನ್ನು ಪಡೆದುಕೊಂಡಿರುವ ಬಗ್ಗೆ, ಸ್ಥಿರ ಚರಾಸ್ತಿ, ಮನೆ ಅಥವಾ ನಿವೇಶನ ಇದೆಯಾ, ಕುಡಿಯುವ ನೀರಿನ ಮೂಲ, ಟ್ಯಾಪ್ ವಾಟರ್ ಮಾಡ್ತಾ ಇದ್ದಾರಾ ಅಥವಾ ಇನ್ನೆಲ್ಲೋ ಕೆರೆಯಿಂದ ತಗೊಬರ್ತಾ ಇದ್ದಾರಾ, ಇವೆಲ್ಲ ಅರಿಲಿಕ್ಕೆ ಒಂದು ಸದವಕಾಶ ಇದು. ಆಮೇಲೆ ಕುಡಿಯುವ ಶೌಚಾಲಯ ಅನ್ನೋದು ಒಂದು ಇದ್ರ ಸಂಕೇತ. ಅಂದ್ರೆ ಹಿಂದೆ ಅದೆಲ್ಲ ಗೌರವದ ಸಂಕೇತ, ಇವಾಗ ಅದು ಅಗತ್ಯ.
ಅಭಿವೃದ್ಧಿ
ಪ್ರತಿಯೊಬ್ಬ ನಾಗರಿಕನಾದವನ್ಗೆ ಶೌಚಾಲಯ ಅಗತ್ಯ.
ಅಷ್ಟೇ.
ಸೊ ಆ ಶೌಚಾಲಯ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು, ಅದನ್ನ ಉಪಯೋಗ ಮಾಡ್ತಿದ್ದಾರಾ ಅಂತಂದ್ಬಿಟ್ಟು ಇತ್ಯಾದಿ ಇದು ಪ್ರಶ್ನೆಗಳು. ಅಡಿಗೆ ಬಗ್ಗೆ ಇಂಧನ ಬಳಸೋದು, ಇನ್ನು ಸೌದೆ ಒಲೆ ಮಾಡ್ತಾ ಇದ್ದೀರಾ ಅಥವಾ ಇನ್ನೇನಾದ್ರೂ ಬೇರೆ ತರ ಇದ್ ಮಾಡ್ತಿದ್ದೀರಾ ಅಥವಾ ಗ್ಯಾಸ್ ಯೂಸ್ ಮಾಡ್ತಾ ಇದ್ದೀರಾ, ರಾಜಕೀಯ ಸ್ಥಿತಿಗತಿ, ಈ ತರದ್ದೆಲ್ಲ ಸಮೀಕ್ಷೆಯಲ್ಲಿ ಇರುತ್ತೆ. ಸೊ ಈ ಎಲ್ಲ ಮಾಹಿತಿಯನ್ನ ತಾವು ಗಣತಿದಾರರಿಗೆ ಕೊಡ್ಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಸಾವಕಾಶವಾಗಿ ನೀವು ಉತ್ತರ ಕೊಡ್ಬೇಕು. ಏನಾದ್ರೂ ಹೇಳಿ ಹೇಳಿ ಅರ್ಜೆಂಟು ಅಂತಂದ್ಬಿಟ್ಟು ನಮ್ಮ ಯಾರಾದ್ರೂ ಗಣತಿದಾರರು ಹೇಳಿದ್ರೆ ಕರೆಕ್ಟ್ ಆಗಿ ನೀವು ಅವ್ರಿಗೆ ಸ್ವಲ್ಪ ಅವರು ನೀವು ತಿಳುವಳಿಕೆ ಇರುವಂತವ್ರು ಆದ್ರೆ ಇಲ್ಲಿ ಇಲ್ಲ ಅಂತಂದ್ರೂ ಕೂಡ ನೀವು ಸಾವಕಾಶವಾಗಿ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು, ಸರಿಯಾದ ಉತ್ತರ ಕೊಡ್ಬೇಕು ಅಂತ ನಾನು ಕೇಳ್ತಿದ್ದೀನಿ. ಸೊ ಇದಕ್ಕೆ ಇದೆಲ್ಲ ಆದ್ಮೇಲೆ ನಮ್ಮ ಗಣತಿದಾರರು ಸ್ವಯಂ ದೃಢೀಕರಣ ಪತ್ರ ಕೊಡ್ಬೇಕು. ಅವರು ಗಣತಿದಾರರು ಎಲ್ಲ ವಿವರ ಸರಿಯಾಗಿದೆ, ಕರೆಕ್ಟ್ ಆಗಿದೆ ಅಂತ ಅಂದ್ಬಿಟ್ಟು ಇದ್ ಮಾಡ್ಬೇಕು. ಅದಕ್ಕೆ ನೀವು ನಮ್ಮ ಮನೆಯವರು ಪರಿಶಿಷ್ಟ ಜಾತಿಯ ಕುಟುಂಬಗಳ ಮುಖ್ಯಸ್ಥ ಅದಕ್ಕೆ ಸೈನ್ ಮಾಡ್ಬೇಕು. ನಾನೆಲ್ಲ ವಿಷಯವನ್ನು ಸರಿಯಾಗಿ ಕೊಟ್ಟಿದ್ದೀನಿ, ಎಲ್ಲ ಮಾಹಿತಿಯನ್ನು ಸರಿಯಾಗಿ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಸಹಿ ಕೂಡ ಮಾಡ್ಬೇಕು. ಯಾಕೆ ಇದಕ್ಕೆ ಸೈನ್ ಮಾಡಿಸ್ಕೊಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ದಯವಿಟ್ಟು ಕೇಳೋದ್ ಬೇಡ. ಇದು ನಮ್ಮ ಇದ್ರಲ್ಲಿ ಇದೆ. ಗಣತಿದಾರರು ಸೈನ್ ಮಾಡ್ಬೇಕು. ನಾನು ಏನ್ ಮಾಹಿತಿನ ಇದ್ ಮಾಡಿದ್ದೀನಿ ಅದೆಲ್ಲವೂ ಸರಿಯಾಗಿದೆ ಅಂತಂದ್ಬಿಟ್ಟು ಗಣತಿ ಮಾಹಿತಿ ಯಾರು ನಾನು ಮಾಹಿತಿ ಡಿಕ್ಲೇರ್ ಮಾಡ್ತೀನಿ ಪರಿಶಿಷ್ಟ ಜಾತಿಯ ಕುಟುಂಬ ಅವರು ಕೂಡ ಇದಕ್ಕೆ ಡಿಕ್ಲರೇಷನ್ಗೆ ಸೈನ್ ಮಾಡ್ಬೇಕು. ಸೈನ್ ಮಾಡೋದ್ಕಿಂತ ಮುಂಚೆ ಬೇಕಾದ್ರೆ ಆ ಒಂದು ಫಾರ್ಮೆಟ್ ನ ನೋಡಿ, ನೀವು ನೋಡಿ ಈಗ ಓದ್ ಬರ್ಲಿಲ್ಲ ಅಂದ್ರೆ ಅವ್ರ ಹತ್ರ ಓದ್ಸಿ ಹೇಳ್ಸಿ ನೀವು ಸೈನ್ ಮಾಡಿ. ಸೊ ಆ ತರ ಯಾರು ಇಲ್ಲ ಅನ್ಕೊಂಡಿದ್ದೀನಿ ನಾನು. ನನ್ನ ರಿಕ್ವೆಸ್ಟ್ ಮಾಡೋದು ತಮ್ಮನ್ನೆಲ್ಲ ಯಾಕೆ ಕರ್ದಿದ್ದೀನಿ ಈ ಒಂದು ಪರಿಶಿಷ್ಟ ಜಾತಿಯ ಮುಖಂಡರುಗಳನ್ನ ಯಾಕೆ ಅಂತಂದ್ರೆ ಎಲ್ಲರಿಗೂ ಗೊತ್ತಿದೆ ಅಂತ ಅಂದ್ಬಿಟ್ಟು ನಾನು ಅನ್ಕೊಂಡಿಲ್ಲ. ಸೊ ಆ ಥರದ್ದು ಏನಾದ್ರು ಆದ್ರೆ ನೀವು ಸ್ವಲ್ಪ ಸಪೋರ್ಟಿವ್ ಆಗಿ ಇರ್ಬೇಕು ಅಂತಂದ್ಬಿಟ್ಟು ನಾನು ಕೇಳ್ಕೊಂಡಿದ್ದೀನಿ ಈ ಸಂದರ್ಭದಲ್ಲಿ. ಸೊ ಯಾಕೆಂದ್ರೆ ಅವ್ರಿಗೆ ಸ್ವಲ್ಪ ಸರಿಯಾಗಿ ನಾವು ತಿಳುವಳಿಕೆ ನೀಡ್ಬೇಕಾಗತ್ತೆ, ಮಾಹಿತಿನ ಕೊಡ್ಬೇಕಾಗತ್ತೆ, ಜನರೇಟ್ ಆಗುತ್ತೆ. ಆಮೇಲೆ ಕುಟುಂಬದ ಮೊಬೈಲ್ ಸಂಖ್ಯೆಗೆ ಒಂದು OTP ಬರುತ್ತೆ. OTP ಅಂದ್ರೆ ಅವ್ರು ಇವಾಗ ಯಾರು ಕುಟುಂಬದ ಯಜಮಾನ ಇರ್ತಾರೆ ಅವ್ರಿಗೆ OTP ಬರುತ್ತೆ.
ಹ್ಮ್ ಹ್ಮ್
ಆ OTP ಅನ್ನು ಹೇಳೋ ಮೂಲಕ ಸಮೀಕ್ಷೆ ಪೂರ್ಣ ಆಗುತ್ತೆ, ನಿಮ್ಮ ಸಮೀಕ್ಷೆ ಪೂರ್ಣ ಆಗುತ್ತೆ.
ಹ್ಮ್.
ಸೊ ಅದನ್ನ ಇದು ಮಾಡಬೇಕು. ಆಮೇಲೆ ಅರ್ಜಿ ಸಂಖ್ಯೆಯನ್ನು ವೆಬ್ಸೈಟಲ್ಲಿ ನಮೂದು ಮಾಡೋ ಮೂಲಕ ನಾವು ಹೇಳಿರುವ ಮಾಹಿತಿಯನ್ನು ನೀವು ಪರಿಶೀಲಿಸ್ಕೋಬಹುದು. ಅರ್ಜಿ ಸಂಖ್ಯೆಯನ್ನ ನೀವು ತಗೊಂಡ್ರೆ ನಿಮ್ದು ಯಾವುದು ನಿಮ್ಮ ಮನೆಗೆ ಬಂದಿದ್ದ ಗಣತಿದಾರರು ಯಾವ ಅರ್ಜಿ ನಂಬರ್ನ ಇದು ಮಾಡಿದ್ದಾರೆ ಅಂದ್ರೆ ಅರ್ಜಿ ನಂಬರ್ನ ನೀವು ನೋಟ್ ಮಾಡ್ಕೊಂಡ್ರೆ ನೀವು ಕೊಟ್ಟಿರುವಂಥ ಮಾಹಿತಿ ಸರಿಯಾಗಿದೆಯಾ ಇಲ್ವಾ ಅಂತಂದ್ಬಿಟ್ಟು ನೋಟ್ ಮಾಡ್ಕೋಬೇಕು. ನೀವು ನೋಡ್ಬೋದು ವೆಬ್ಸೈಟಲ್ಲಿ. ಸೊ ಅದು ಇದೆ. ವೆಬ್ಸೈಟ್ ವಿಳಾಸ https /: scheduled caste survey.karnataka.gov.in ವೆಬ್ಗೆ ನೀವು ಅಂದರೆ ನಮ್ಮ ಕುಟುಂಬಗಳು ಹೋಗ್ಬೋದು, ಅದನ್ನು ಪರಿಶೀಲನೆ ಮಾಡ್ಬೋದು. ಜಿಲ್ಲೆಯ ಎಲ್ಲ ಪರಿಶಿಷ್ಟ ಜಾತಿ ಕುಟುಂಬದಾರರು ಸಮೀಕ್ಷಾದಾರರು ಆಗಮಿಸುವ ಸಂದರ್ಭದಲ್ಲಿ ಮನೆಯಲ್ಲಿದ್ದು ಎಲ್ಲೋ ಹೋಗಿದ್ದೀವಿ, ಮತ್ತೆ ಎರಡನೇ ಅವಕಾಶ ಅಲ್ಲೂ ಸಿಗಲ್ಲ, ಮೂರನೇ ಅವಕಾಶ ವೆಬ್ಸೈಟಲ್ಲಿ ಸೆಲ್ಫ್ ಡಿಕ್ಲರೇಷನ್ ಅಲ್ಲೂ ಸಿಗಲ್ಲ ಅಂತಂದ್ರೆ ತಪ್ಪಾಗುತ್ತೆ. ಎಲ್ಲ ಪರಿಶಿಷ್ಟ ಜಾತಿಯ ಕುಟುಂಬಗಳು, ಕುಟುಂಬದ ಯಜಮಾನರು, ಆಮೇಲೆ ನೀವು ಕೂಡ ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಆಮೇಲೆ ಸಮಯವನ್ನು ಏನು ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ತೆಗೆದಿಟ್ಕೊಂಡು ಅವ್ರಿಗೆ ಮನೆಗೆ ಯಾರು ಗಣತಿದಾರರು ಬರ್ತಾರೆ ಅವ್ರಿಗೆ ಸರಿಯಾದ ಮಾಹಿತಿಯನ್ನು ತಾವು ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಆಮೇಲೆ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವ ಜಾತಿಯ ಹೆಸರು ಪರಿಶಿಷ್ಟ ಜಾತಿ ಸಮೀಕ್ಷೆಗೆ ಮಾತ್ರ, ಇದನ್ನ ನೀವು ಕೇಳಿದ್ರಲ್ಲ, ಜಾತಿ ಪ್ರಮಾಣ ಪತ್ರ ನೀಡಲು ಅಲ್ಲ, ನಾವು ಸಮೀಕ್ಷೆ ಮಾಡ್ತಾ ಇದೀವಿ.
ಹ್ಞೂ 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 ಹ್ಞೂ
ನಿಮ್ಗೆ ಜಾತಿ ಪ್ರಮಾಣ ಪತ್ರ ಕೊಡೋರು ಯಾರು? ತಹಸೀಲ್ದಾರ್.
ತಹಶೀಲ್ದಾರ್.
ತಹಸೀಲ್ದಾರ್ ಪರಿಶೀಲನೆ ಮಾಡಿ ಕೊಡ್ತಾರೆ. ಇಲ್ಲಿ ಸೇರಿಸ್ಬಿಟ್ರೆ ನನಗೆ ಕೆಲವರು ಇದ್ದಾರೆ ಬೋಗಸ್ಸು ಇದೆಲ್ಲ ಮಾಡೋದು, ನಾನು ಇಲ್ಲಿ ಡಿಕ್ಲೇರ್ ಮಾಡಿಬಿಟ್ರೆ ನನಗೆ ಪರಿಶಿಷ್ಟ ಜಾತಿದು ಪ್ರಮಾಣ ಪತ್ರ ಸಿಗುತ್ತೆ ಅಂತ.
ಹ್ಞೂ
No, not like that. So ಅದನ್ನ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಕೊಡೋದು ತಹಸೀಲ್ದಾರ್ ಆಗಿರ್ತಾರೆ, ಅದಕ್ಕೆ ಸಕ್ಷಮ ಪ್ರಾಧಿಕಾರ. ನೀವು ಇವಾಗ ಪರಿಶಿಷ್ಟ ಜಾತಿಯ ಯಾರ್ಯಾರು ಮುಖ್ಯಸ್ಥರಿದ್ದಾರೆ ಅವರು ಸರಿಯಾಗಿ ಇದನ್ನ ಮಾಹಿತಿ ಕೊಡಬೇಕು. ಗಣತಿಗೆ ಮಾತ್ರ ಸೀಮಿತ ಇದು, ಇದನ್ನ ಜಾತಿ ಪ್ರಮಾಣ ಪತ್ರಕ್ಕೆ ಅಲ್ಲ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀನಿ. ಸಮೀಕ್ಷಾದಾರರು ಜಾತಿ ಪ್ರಮಾಣ ಪತ್ರವನ್ನು ನೀಡುವುದಿಲ್ಲ. ಹಾಸನದಲ್ಲಿ ನಡೆಯುವ ಪರಿಶಿಷ್ಟ ಜಾತಿ ಸಮೀಕ್ಷಾ ಕಾರ್ಯಕ್ಕೆ ಸಮುದಾಯದ ಎಲ್ಲ ಬಾಂಧವರು ಸಹಕಾರ ಮಾಡಿ ಇದನ್ನ ಯಶಸ್ವಿಗೊಳಿಸ್ಕೊಡಿ. ನಾನು ಇವತ್ತು ನಿಮ್ಮನ್ನ ಕರೆದಿದ್ದು ಅದಕ್ಕೆ, ಯಾಕೆಂದ್ರೆ ಏನಾದ್ರೂ ನನಗೆ ಮುಖ್ಯ. ಸೊ ಅವರು ಏನು ನಮ್ಮ ಪರಿಶಿಷ್ಟ ಜಾತಿಯ ಕುಟುಂಬಗಳು ಕರೆಕ್ಟಾಗಿ ಅವರ ಜಾತಿಯನ್ನ, ಈಗ ಸಬ್ ಕಾಸ್ಟ್, ಸಬ್ ಒಳ ಅಂತಂದ್ರೆ ಈಗ ಹೊಲೆಯ, ಮಾದಿಗ, ಬೇರೆ ಬೇರೆ ಸಬ್ ಕಾಸ್ಟ್, ತಕ್ಕಲಿಗ, ಬೇರೆ ಬೇರೆ ಇರುತ್ತಲ್ಲ, ಈ ಥರದನ್ನ ಅವ್ರ ಜಾತಿ ಏನು ಕರೆಕ್ಟಾಗಿ ಅದನ್ನ ಕ್ಲಿಯರ್ ಕಟ್ಟಾಗಿ ಹೇಳಬೇಕು.
ಮಾದಿಗ, ಚಮಾರ್.
ಕ್ಲಿಯರ್ ಕಟ್ಟಾಗಿ ಹೇಳಬೇಕು. ನಾನು ಆದಿ ದ್ರಾವಿಡ, ನಾನು ಆದಿ ಕರ್ನಾಟಕ, ಇವೆಲ್ಲ ಆದಿ ಆಂಧ್ರ, ಇವೆಲ್ಲ ಹೇಳೋದಲ್ಲ.
ಆದಿ ಆಂಧ್ರ ಅವ್ರು ಹೇಳಂಗೆ.
ಈ ಮೂರನ್ನ ಹೊರತುಪಡಿಸಿ ಇನ್ನುಳಿದ ಎಲ್ಲ ಜಾತಿ 101 ಕಾಸ್ಟ್ ಲಿಸ್ಟ್ ಇದೆ. ಅಂದರೆ ಪರಿಶಿಷ್ಟ ಜಾತಿಯಲ್ಲಿ 101 ಒಳ ಜಾತಿ ವಿವರ ಇದೆ. ಅವು 101ರಲ್ಲಿ ಈ ಮೂರನ್ನ ಹೊರತುಪಡಿಸಿ, ಯಾವುದು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅನ್ನೋದು ಬಿಟ್ಟು ನಿಮ್ಮ ಸರಿಯಾದ ಜಾತಿ
98 98 ಓದಿದ್ದು.
ಮೂಲ ಜಾತಿ.
98 ಇದೆ, ಈ ನಿಮ್ದು ಸರಿಯಾದ ಜಾತಿಯನ್ನ ಅಲ್ಲಿ ನಮೂದಿಸಬೇಕು. ಸೊ ಇದು ನಮಗೆ ಮಾಹಿತಿ ಬೇಕಾಗಿದೆ. ಆಮೇಲೆ ಸಮೀಕ್ಷಾ ಕಾರ್ಯ ಬೆಳಗ್ಗೆ 6:30ರಿಂದ ಸಂಜೆ 6 ಗಂಟೆಗೆ ಮುಕ್ತಾಯ ಆಗುತ್ತೆ. ಆಮೇಲೆ 3 ಹಂತದಲ್ಲಿದೆ, ಈಗಾಗಲೇ ಹೇಳ್ದಂಗೆ ಮನೆ ಮನೆ ಭೇಟಿ, ಮನೆ ಮನೆ ಭೇಟಿಯಲ್ಲಿ ಅವ್ರು ಸಿಗ್ಲಿಲ್ಲ ಅಂತಂದ್ರೆ ಬೂತ್ ಮಟ್ಟಕ್ಕೆ ಅಲ್ಲಿ.